Kadamba ರಾಜವಂಶ ಇತಿಹಾಸದ ಪುಟಗಳಲ್ಲಿ ಕಳೆದು ಹೋಗಿದೆ. ಭಾರತದ ಇತಿಹಾಸ ಕದಂಬ ರಾಜವಂಶವು ಸುಮಾರು 345ರಿಂದ 525 ಬನವಾಸಿಯಿಂದ ಕರ್ನಾಟಕ ಆಳ್ವಿಕೆ ನಡೆಸಿದ ಪ್ರಾಚೀನ ದಕ್ಷಿಣ ಭಾರತದ ರಾಜಮನೆತನವಾಗಿತ್ತು. ಕನ್ನಡ ಗುರುತನ್ನು ರೂಪಿಸುವಲ್ಲಿ ಇದು ನಿರ್ಣಾಯಕವಾಗಿತ್ತು. ಮಯೂರಶರ್ಮನು ಪಲ್ಲವ ಆಳ್ವಿಕೆಯನ್ನು ಉರುಳಿಸಿದ ನಂತರ ಸ್ವತಂತ್ರ ರಾಜ್ಯವನ್ನು ಸ್ಥಾಪಿಸಲು, ಕನ್ನಡ ಸಾಹಿತ್ಯವನ್ನು ಪೋಷಿಸಲು, ವಿಶಿಷ್ಟ ವಾಸ್ತುಶಿಲ್ಪವನ್ನು ಕದಂಬ ಶಿಖರ ಅಭಿವೃದ್ಧಿಪಡಿಸಲು ಮತ್ತು ನಂತರ ಚಾಲುಕ್ಯರು, ರಾಷ್ಟ್ರಕೂಟರಿಗೆ ಸಾಮಂತರಾಗಿ ಆಳ್ವಿಕೆ ನಡೆಸಲು ಹೆಸರುವಾಸಿಯಾಗಿತ್ತು. ತಾಳಗುಂದದಂತಹ ಗಮನಾರ್ಹ ಶಾಸನಗಳನ್ನು ಇದು ಉಳಿಸಿತ್ತು. ಕದಂಬ ಇತಿಹಾಸದ ಪ್ರಮುಖ ಅಂಶಗಳು, ಸ್ಥಾಪಕರು ಮತ್ತು ಮೂಲಗಳು. 345ರ ಸುಮಾರಿಗೆ ಮಯೂರಶರ್ಮ, mayuravarma ಸ್ಥಾಪಿಸಿದರು. ಅವರು ಬ್ರಾಹ್ಮಣ ವಿದ್ವಾಂಸರಾಗಿದ್ದರು ಮತ್ತು ಯೋಧ ಸ್ಥಾನಮಾನವನ್ನು ಪಡೆದರು. ಈ ಹೆಸರು ಕದಂಬ ಮರದಿಂದ ಬಂದಿದೆ. ಇದು ಅವರ ಕುಟುಂಬಕ್ಕೆ ಮಹತ್ವದ್ದಾಗಿದೆ. ಬಂಡವಾಳ. ಅವರ ಪ್ರಾಥಮಿಕ ರಾಜಧಾನಿ ಕರ್ನಾಟಕದ ಇಂದಿನ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ, ವೈಜಯಂತಿ ಪ್ರದೇಶ. ಅವರು ಆಧುನಿಕ ಕರ್ನಾಟಕ ಮತ್ತು ಕೊಂಕಣ ಕರಾವಳಿಯ ಹೆಚ್ಚಿನ ಭಾಗಗಳನ್ನು ಆಳಿದರು. ಅಧಿಕಾರಕ್ಕೆ ಏರಿ ಮಯೂರಶರ್ಮನು ಶಾತವಾಹನರು ಮತ್ತು ಪಲ್ಲವರಿಂದ ಬೇರ್ಪಟ್ಟು ಸ್ಥಳೀಯ ಶಕ್ತಿಯಾಗಿ ಅವರ ಆಳ್ವಿಕೆಯನ್ನು ಸ್ಥಾಪಿಸಿದನು. ಭವಿಷ್ಯದ ಕನ್ನಡ ರಾಜ್ಯಗಳಿಗೆ ಅಡಿಪಾಯ ಹಾಕಿದನು. ಸುವರ್ಣಯುಗ. ಕಾಕುಷ್ಟವರ್ಮನಂತಹ ಆಡಳಿತಗಾರರ ಅಡಿಯಲ್ಲಿ ಅವರು ತಮ್ಮ ಉತ್ತುಂಗಕ್ಕೇರಿದರು. ಬಿರುದುಗಳು ಮತ್ತು ವಿವಾಹಗಳ ಮೂಲಕ ಸಾಮ್ರಾಜ್ಯಶಾಹಿ ಮಹತ್ವಾಕಾಂಕ್ಷೆಯನ್ನು ಪ್ರದರ್ಶಿಸಿದರು. ನಿರಾಕರಣೆ ಮತ್ತು ಗುತ್ತಿಗೆ. ಸ್ವತಂತ್ರ ಹಂತದ ನಂತರ ಅವರು ಶತಮಾನಗಳ ಕಾಲ ಪ್ರಬಲ ಚಾಲುಕ್ಯ ಮತ್ತು ರಾಷ್ಟ್ರಕೂಟ ಸಾಮ್ರಾಜ್ಯಗಳ ಪ್ರಮುಖ ಸಾಮಂತರಾದರು. ಸಾಮಂತರು ಸಣ್ಣ ಶಾಖೆಗಳಾಗಿ ಗೋವಾ, ಹಾನಗಲ್ ವಿಭಜನೆಯಾದರು. ಸಾಂಸ್ಕೃತಿಕ ಕೊಡುಗೆಗಳು. ಭಾಷೆ. ಆಧುನಿಕ ಕನ್ನಡ ತೆಲುಗು ಲಿಪಿಯ ಪೂರ್ವಜವಾದ ಕನ್ನಡ ಭಾಷೆಗೆ ಕದಂಬ ಲಿಪಿ, ನಿರ್ದಿಷ್ಟವಾಗಿ ಮೊದಲ ಲಿಪಿಯನ್ನು ಅಭಿವೃದ್ಧಿಪಡಿಸಿದರು. ವಾಸ್ತುಶಿಲ್ಪ. ವಿಶಿಷ್ಟವಾದ ಕದಂಬ ಶಿಖರ, ಪಿರಮಿಡ್ ದೇವಾಲಯ ಗೋಪುರಗಳು ರಚಿಸಲಾಗಿದೆ ಮತ್ತು ಗಮನಾರ್ಹ ದೇವಾಲಯಗಳನ್ನು ನಿರ್ಮಿಸಲಾಗಿದೆ. ಸಾಹಿತ್ಯ. ಪ್ರಾದೇಶಿಕ ಸಾಂಸ್ಕೃತಿಕ ಭೂದೃಶ್ಯಕ್ಕೆ ನಿರ್ಣಾಯಕವಾದ ಪೋಷಿತ ಕಲೆ ಮತ್ತು ಸಾಹಿತ್ಯ. ಮೂಲಗಳು. ಪ್ರಮುಖ ಐತಿಹಾಸಿಕ ಒಳನೋಟಗಳು ಸಂಸ್ಕೃತ ಮತ್ತು ಕನ್ನಡ ಶಾಸನಗಳಿಂದ ಬರುತ್ತವೆ, ವಿಶೇಷವಾಗಿ ತಾಳಗುಂದ, ಹಲ್ಮಿಡಿ ಮತ್ತು ಗುಂಡನೂರು ಶಾಸನಗಳಿಂದ. ಪರಂಪರೆ. ಕನ್ನಡ ರಾಜಕೀಯ ಗುರುತನ್ನು ಪ್ರವರ್ತಕರನ್ನಾಗಿ ಮಾಡಿದ್ದಕ್ಕಾಗಿ, ದಕ್ಷಿಣ ಭಾರತದ ಆರಂಭಿಕ ಆಡಳಿತವನ್ನು ರೂಪಿಸಿದ್ದಕ್ಕಾಗಿ ಮತ್ತು ಕಲೆ, ಭಾಷೆ ಮತ್ತು ವಾಸ್ತುಶಿಲ್ಪದ ಮೇಲೆ ಶಾಶ್ವತವಾದ ಗುರುತುಗಳನ್ನು ಬಿಟ್ಟಿದ್ದಕ್ಕಾಗಿ ಚಾಲುಕ್ಯರು ಮತ್ತು ಹೊಯ್ಸಳರಂತಹ ನಂತರದ ರಾಜವಂಶಗಳ ಮೇಲೆ ಪ್ರಭಾವ ಬೀರಿದ್ದಕ್ಕಾಗಿ ಕದಂಬರನ್ನು ಆಚರಿಸಲಾಗುತ್ತದೆ.